ಯಾಕಂದ್ರೆ Darshan ಅವರ ಅಭಿಮಾನಿಗಳ ಕೈ ಸಿಕ್ಕರೆ ಅವನನ್ನ ಪುಡಿ ಪುಡಿ ಮಾಡಾಕ್ತಾರೆ. ಫಸ್ಟ್ ಅಯ್ಯಪ್ಪ ಒಬ್ಬ ಲಾಯರ್ ಅಂತಂದ್ರೆ ಲೀಗಲ್ ಆಗಿ ಅವನು ಲಾಯರ್ ಲೀಗಲ್ ಆಗಿ ಮಾತಾಡೋದನ್ನ ಕಲಿಬೇಕು.
Darshan ಅವರು, ಚಾಲೆಂಜಿಂಗ್ ಸ್ಟಾರ್ Darshan ಅವರ ಒಂದು ವಿಚಾರದಲ್ಲಿ ತುಂಬ ಏರುಪೇರುಗಳಾಗಿದ್ರೂ ಕೂಡ ಲೈಕ್ ತುಂಬ ಅವಹೇಳನಕಾರಿಯಾಗಿ ಮಾತಾಡ್ತಾ ಇರ್ತಕ್ಕಂಥವ್ರು ನಮ್ಮ ಲಾಯರ್ ಜಗದೀಶ್ ಅವರು. ತುಂಬ ಅವಹೇಳನಕಾರಿಯಾಗಿ ಬೆಳಗ್ಗೆ ಕೂತ್ರು, ನಿಂತರು, ಮಲಗಿದ್ರು, ಎಲ್ಲೇ ಹೋದ್ರು, ಎಲ್ಲೇ ಬಂದ್ರು ಬರೀ ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತಕ್ಕಂಥದ್ದು ತುಂಬ ಅತಿರೇಕಕ್ಕೆ ಹೋಗ್ತಾ ಇದೆ. ಸೊ ಅದ್ರ ಬಗ್ಗೆ ಏನಂತೀರಿ ತಾವು?
ಸರ್, Darshan ಅವರು ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಆಕ್ಟರ್. ಅವ್ರು ಇಲ್ಲ ಅಂತಾರೆ ಇವತ್ತು ಕನ್ನಡ ಇಂಡಸ್ಟ್ರಿ ಏನಾಗಿದೆ ಅಂತ ಗೊತ್ತಿದೆ. Darshan ತುಂಬಾ ಟ್ಯಾಲೆಂಟ್ ಬೈ, ಒಳ್ಳೆ ನಟ, ನಂಬರ್ 1 ನಟ, ಅವರು ಗುಡ್ ಪರ್ಸನ್. ಇಲ್ಲಿ ಕನ್ನಡದಲ್ಲಿ ಅಂತವ್ರಿಗೆ ಬೆಲೆ ಇಲ್ಲ, ಅಂತವ್ರನ್ನ ಬೆಳೆಗೂ ಬಿಡಲ್ಲ. ಯಾಕಪ್ಪ ಅಂತಂದ್ರೆ Renuka swamy ಅವತ್ತು ಒಂದು ಮೆಸೇಜ್ನ ಅವ್ರಿಗೆ ಕಳಿಸ್ಲಿಲ್ಲ ಅಂತಂದ್ರೆ ಪವಿತ್ರ ಗೌಡನ್ಗೆ ಅದು ಈ ತರ ಬರ್ತಾನೆ ಇರಲಿಲ್ಲ. ಯಾಕೆ ಯಾರು ಈಗ ನನ್ನ ಮಗಳೇ ಆಗ್ಲಿ ಅಥವಾ ನನ್ನ ಹೆಂಡತಿನೇ ಆಗ್ಲಿ ಬೇರೆಯವ್ನು ಒಂದ್ ಮೆಸೇಜ್ ಆ ತರ ಮಾಡಿದ್ರೆ ನಾವು ಸುಮ್ಮನೆ ಇರ್ತೀವ? ಅದನ್ನ ಅವ್ನು ಮಾಡಿರೋ ತಪ್ಪೇ ಇಲ್ಲ. ಯಾಕಂತಂದ್ರೆ ಆ ತರ ಮೆಸೇಜ್ ಬಂದಿರೋದ್ರೆ ಅವ್ನು ಮಾಡಿದಾನೆ, ಅಥವಾ Darshan ಆ ತರ ಮಾಡಿದಾನೆ, ಅವನ್ನ ಹೊಡೆದಿದ್ದಾನೆ ಬಡ್ದಿದ್ದಾನೆ ಅಂತ ಏನಾರು ಸಾಕ್ಸಿದ್ಯಾ? ಇಲ್ಲ. ಇವೆಲ್ಲ ಕಟ್ಟುಕತೆ, ಇವೆಲ್ಲ ಪೊಲೀಸ್ನವರು ಒಂದು ಮಾಡ್ತಿರಕಂತ ಕುತಂತ್ರ, ಅದೆಲ್ಲ ಕುತಂತ್ರ.
ಕುತಂತ್ರ ಬುದ್ಧಿ.
ಅವ್ರನ್ನ ಏನಾರು ಮಾಡ್ಲಿ. ಈಗ ಕೆಲವು Darshan ಗೆ ಆಗದಿರೋರು ಕೆಲವರು ರಾಜಕೀಯದವ್ರು ಇದಾರೆ. ಆ ಭಾಗದಲ್ಲಿ ಅವ್ರು ಏನ್ ಮಾಡ್ತಾರೆ, ಅವನನ್ನು ಬೆಳೆಯಕ್ ಬಿಡಲ್ಲ, ಅವನನ್ನು ಇಲ್ಲಿಗೆ ಮುಗಿಸ್ಬೇಕು, ಆ ತರ ಇದ್ ಮಾಡ್ಬೇಕು ಅನ್ನೋ ಒಂದು ಇದರಿಂದ ಉದ್ದೇಶದಿಂದ ಇವನನ್ನ ಈ ತರ ಮಾಡಿ ಹಿಂಗ್ ಮಾಡ್ತಾ ಇದಾರೆ. ಯಾಕಂದ್ರೆ ಕೆಲವು ಸೆಂಟ್ರಲ್ ಮಿನಿಸ್ಟರ್ ಇರ್ಬೋದು, ನಮ್ಮ ರಾಜ್ಯ ನಾಯಕರು ಇರ್ಬೋದು, Darshan ತುಳಿಯಕ ಹೊರ್ತಾ ಇದ್ ಮಾಡ್ತಾರೆ, ಅವನ್ನ ಬೆಳೆಸಕ್ ಯಾರು ಇಷ್ಟಪಡ್ತಾ ಇಲ್ಲ. ಆ ರೀತಿ ಆಗಿದ್ರೆ ಈಗ ಕಾಂಗ್ರೆಸ್ ಅಲ್ಲಿ ಸಪೋರ್ಟ್ ಮಾಡಿದ್ರಲ್ಲ, ಅವ್ರು ಕ್ಯಾನ್ವಾಸ್ ಮಾಡಿದ್ರಲ್ಲ, ಬಿಜೆಪಿ ಮಾಡಿದ್ರ ಮತ್ತೆ ಕಾಂಗ್ರೆಸ್ ಮಾಡಿದಾರೆ, ಅವ್ರವ್ರನ್ನ ಏನೋ ಒಂದ್ ಇದ್ ಮಾಡಿ ಇದ್ ಮಾಡ್ತಾ ಬರ್ಬೋದಾಗಿತ್ತಲ್ಲ.
ಹೌದು.
Darshan ಏನ್ ತಪ್ಪಿಲ್ಲ, ಹಾಗನ್ಬಿಟ್ಟು ಇವ್ರು ಮಾಡಿರೋ ತಪ್ಪಿಲ್ಲ ಅಂತಲ್ಲ, ತಪ್ಪಿದೆ ಇಲ್ಲ ಅಂತಲ್ಲ. ಆದ್ರೆ ಒಂದ್ ಹೆಣ್ಣು ಮಕ್ಕಳಿಗೆ ಅವ್ನು Renuka swamy ಮೆಸೇಜ್ ಮಾಡೋದು ಫಸ್ಟ್ ತಪ್ಪು, ಫಸ್ಟ್ ಆಫ್ ಆಲ್ ತಪ್ಪದು. ಅದ್ ಮಾಡಿಲ್ಲ ಅಂತಂದ್ರೆ ಇಷ್ಟೆಲ್ಲ ಆಯ್ತಾನೆ ಇರ್ಲಿಲ್ಲ. ಇದು ನನ್ನ ಅಭಿಪ್ರಾಯ.
ಓಕೆ. ಇನ್ನು ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ನಲ್ಲೂ ಕೂಡ ಇದ್ರು. ಬಿಗ್ ಬಾಸ್ ಇಂದ ಹೊರಗಡೆ ಬಂದಾದ್ಮೇಲೆ, ಅಂದ್ರೆ ಬಿಗ್ ಬಾಸಿಗೆ ಹೋಗೋದಕ್ಕಿಂತ ಮುಂಚೆ, ಅಂದ್ರೆ ಅಭಿಮಾನಿಗಳು ಹೇಳ್ತಾ ಇರೋದು ಇದು, ನಮ್ಮ ಬಾಸ್ ಅವರ ಹೆಸರು ತಗೊಂಡ್ರು, Darshan ಅವರ ಹೆಸರು ತಗೊಂಡು ಬಿಗ್ ಬಾಸಿಗೆ ಹೋದ್ರು, ಈಗ ಬಂದಾದ್ಮೇಲೆ ಅವ್ರನ್ನ ವಿರೋಧ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ.
ಸರ್, ಲಾಯರ್ ಜಗದೀಶ್ ಅಂತಂದ್ರೆ ಅವರು ಯಾಗಿದ್ರು ಲಾಯರೇ. ಅವರ ಒಂದು ಟ್ಯಾಲೆಂಟ್ ಅಲ್ಲಿ ಅವ್ರು ಏನ್ ಮಾತಾಡ್ತಾರೋ ಏನ್ ಮಾತಾಡೋದು ಅವ್ರಿಗೆ ಗೊತ್ತಿರಲ್ಲ, ಆ ರೀತಿ ಮಾತಾಡ್ತಿದ್ದಾರೆ. ಯಾಕಂದ್ರೆ Darshan ಅವ್ರ ಅಭಿಮಾನ ಕೈ ಸಿಕ್ಬಿಟ್ರೆ ಅವನ್ನ ಪುಡಿ ಪುಡಿ ಮಾಡಕ್ ಬಿಡ್ತಾರೆ. ಫಸ್ಟ್ ಅಯ್ಯಪ್ಪ ಒಬ್ರು ಲಾಯರ್ ಅಂತಂದ್ಮೇಲೆ ಲೀಗಲ್ ಆಗಿ ಅವನು ಲಾಯರ್ ಆದವನು ಲೀಗಲ್ ಆಗಿ ಮಾತಾಡೋದನ್ನ ಕಲಿಬೇಕು. ಅವ್ನು ಲೀಗಲ್ ಆಗಿ ಮಾತಾಡೋದನ್ನೇ ಕಲ್ತಿಲ್ಲ, ಇನ್ ಬೇರೆಯವ್ರ ಬಗ್ಗೆ ಏನ್ ಮಾತಾಡೋದು ಅಲ್ವಾ ಸರ್?
<laughs> ಓಕೆ. ಅಲ್ಲ, ಈಗ ಬೆಳಿಗ್ಗೆ ಎದ್ರೆ ರಾತ್ರಿ ಆದ್ರೆ ಏ Darshan, ದರ್ಶನಂ ಪಟಾಲಂ ಗ್ಯಾಂಗು, Darshan ಗ್ಯಾಂಗು ನನ್ನನ್ನು ಹೊಡೆಯಕ್ ಬರುತ್ತೆ, ಬಡಿಯಕ್ ಬರುತ್ತೆ, ನನಗೆ ಕಾಲ್ ಮಾಡಿದ್ರು 10,000 ಕಾಲು, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರಲ್ಲ, ನಿಜವಾಗ್ಲೂ ಇದು ನಿಜ ಅನ್ಸುತ್ತಾ
ಸರ್? Darshan ಅಭಿಮಾನಿಗಳು ಸುಮ್ನೆ ಯಾಕೆ ಸರ್ ಹೊಡೆಯಕ್ ಬರ್ತಾರೆ?
ಅವನು ಕರೆಕ್ಟ್ ಆಗಿದ್ರೆ ಅವ್ರು ಯಾಕೆ ಬರ್ತಾರೆ, ಅವ್ರು ಯಾರು ಅಂತಾನು ಇದ್ ಮಾಡಲ್ಲ. ಅವನು ಈಗ Darshan, ಈಗ ಈಗ ನಾನೇ Darshan ಫ್ಯಾನು, ನಾನು ಅವ್ರನ್ನ ನಮ್ಮ ಬಾಸ್ನ ಹೋದ್ರೆ ನಾನು ಸುಮ್ಮನೆ ಇದ್ಬಿಡ್ತೀನ, ನಾನು ಬೈಯಲ್ವಾ, ಹೊಡೆಯಕ್ ಹೋಗಲ್ವಾ, ಇದೆಲ್ಲ ಸರ್ವಸಾಮಾನ್ಯ.
ಹೌದು ಹೌದು. ಹ್ಮ್
ಅದನ್ನ ಒಂದು ಬೇರೆ ತರ ಇವರು ಅಡ್ವರ್ಟೈಸ್ ತಗೊಂಡು ಇವ್ರು ಬೆಳೆಕೋಸ್ಕರ ಬೇರೆಯವ್ರ ಹೆಸ್ರನ್ನ ಇದು ಮಾಡ್ಕೊಂಡು ಇವರು ಎಲ್ಲ ಈ ತರ ಮಾಡೋದು ಅವ್ರ ಕುತಂತ್ರ ಅವ್ರು.
ಹ್ಮ್ ಹ್ಮ್ ಓಕೆ. ಅಲ್ಲ, ಈಗ Darshan ಅವರೇ ಹೇಳ್ಸಿ ಮಾಡಿಸ್ತಾ ಇದಾರೆ ಅಂತ ಇದಾರಲ್ಲ ಲಾಯರ್ ಜಗದೀಶ್ ಅವ್ರು, ಅದನ್ನ ಏನ್ ಹೇಳ್ತೀರಾ?
ಅವ್ರಿಗೆ ಸರ್ ಅದರಿಂದ ಅವ್ರಿಗೆ ಏನ್ ಉಪಯೋಗ ಇದೆ?
ಹಾ.
ಈಗ ಅವರೇ ತುಂಬಾ ಕಷ್ಟದಲ್ಲಿದ್ದಾರೆ, ಆ ಫೀಲಿಂಗ್ ಅಲ್ಲಿ ಇದ್ದಾರೆ. ಇದನ್ನೆಲ್ಲ ಹೇಳ್ಸಿ ಮಾಡಕ ಏನ್ ರೀಸನ್ ಇದೆ ಅವ್ರಿಗೆ? ಪಾಪ ಅಭಿಮಾನಿಗೆ ಬಂದ್ಬಿಟ್ಟು ನೀವೆಲ್ಲ ಮಾಡ್ರಿ ಅಂತ ಹೇಳ್ತಾರ, ಅವೆಲ್ಲ ಸಾಧ್ಯ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಕಟ್ಟು ಕತೆ, ಸುಳ್ಳು ಕತೆಗಳು ಇವೆಲ್ಲ, ಸುಮ್ನೆ ಇವೆಲ್ಲ ಆತರ ಮಾಡ್ಬಾರ್ದು.
ಹ್ಮ್ ಹ್ಮ್ ಅಂದ್ರೆ ಈಗ ಲಾಯರ್ ಜಗದೀಶ್ ಅವ್ರಿಗೆ ಒಂದ್ ಏನಾದ್ರು ಖಡಕ್ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತಂದ್ರೆ, ಲಾಯರ್ ಜಗದೀಶ್ ಅವ್ರಿಗೆ ಒಂದು ಖಡಕ್ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂದ್ರೆ ಏನ್ ಕೊಡ್ಬೋದು ತಾವು?
ಸರ್ ಕರೆಕ್ಟ್ ಸ್ಟೇಟ್ಮೆಂಟ್ ಅಂದ್ರೆ ಈಗ ನೋಡಿ ಸರ್, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಇವ್ರ ಕೆಲಸ ಇವ್ರು ಮಾಡ್ಕೊಂಡು ಹೋಗ್ಬೇಕು. ಸುಮ್ನೆ ವಿನಾಕಾರಣ ಏನೇನೋ ಮಾಡ್ಕೊಂಡು ಇವ್ರು ಬೆಳೆಗೋಸ್ಕರ ಅವ್ರ ಹೆಸರನ್ನ ಯೂಸ್ ಮಾಡ್ಕೊಂಡು ಈ ತರ ಮಾಡ್ದಾಗ ಏನ್ ಮಾಡ್ತಾರೆ, ಅದು ಬೇರೆ ತರ ಪರಿಣಾಮ ಆಗ್ತವೆ.
ಹ್ಮ್
ಆಮೇಲೆ ನಮ್ಮ ಮಾತಲ್ಲಿ ಪದ ಬಳಕೆನೂ ಬೇರೆ ತರ ಮಾತಾಡ್ಬೇಕಾಗತ್ತೆ. ಇವ್ರು ಮಾತಾಡಿದ್ರೆ ಅಂದ್ಬಿಟ್ಟು ನಾವು ಮಾತಾಡಕ್ಕಲ್ಲ, ಅದು ಇನ್ನೊಂದ್ಸರಿ ಮಾತಾಡಿದ್ರೆ ರಿಪೀಟ್ ಮಾಡಿದ್ರೆ ಅದು ಬೇರೆ ತರನೇ ಮಾತಾಡ್ಬೇಕಾಗತ್ತೆ. ಅದು ತುಂಬಾ ಆಮೇಲೆ ಬಾಯಲ್ಲಿ ಏನೇನ್ ಬರುತ್ತೆ ಅಂತಾನೆ ಹೇಳಕ್ಕಾಗಲ್ಲ, ಆ ರೀತಿನೂ ಇರ್ಬೋದು.
ಹ್ಮ್ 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 ಓಕೆ, ಇದಾಗಿತ್ತು ನಮ್ಮ ಸಾರ್ವಜನಿಕರ. ನೀವು ಯಾರ ಫ್ಯಾನು ಸರ್? ಹೌದು.
ನಾನ್ ಸರ್ ಯಾರ ಫ್ಯಾನ್ ಅಂತಿಲ್ಲ, ನನ್ಗೆ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಎಲ್ಲರೂ ಅವರೆಲ್ಲ ನಮ್ಗೆ ತುಂಬಾ ಕನ್ನಡಕ್ಕೋಸ್ಕರ ಒಳ್ಳೊಳ್ಳೆ ಫಿಲಮ್ಗಳು ಕೊಟ್ಟಿದ್ದಾರೆ.
ಹ್ಮ್ ಬೆಳ್ದಿರ್ತಾರೆ.
ತುಂಬಾ ಅಂತ ನಟರು ಇಂದ ಬಂದು Darshan ಅವರಿಂದನೂ ಬೆಳೆದಿರೋದು, ಅದರಿಂದ ಅವರು ಒಳ್ಳೆ ನಟರೇ, ಆ ತರ ಏನಿಲ್ಲ.
ಹ್ಮ್ ಹ್ಮ್.